Samvedana. Save nature and culture for future.
ಇಡೀ ಜಗತ್ತನ್ನ ಭಾರತ ರಾಮಾಯಣ ಕಾಲದಿಂದ ಆಳ್ತಾ ಇತ್ತು ಅನ್ನುವಂಥದ್ದನ್ನು ಕೇಳಿದ್ವಿ. ಕೇವಲ ರಾಮಾಯಣ ಕಾಲ ಮಾತ್ರವಲ್ಲ, ಆ ನಂತರದ ಕಾಲದಲ್ಲಿಯೂ ಮತ್ತು ಇವತ್ತಿಗೂ ಕೂಡ ಭಾರತ ಜಗಜ್ಜನನಿಯಾಗಿ ಜಗತ್ತನ್ನು ಆಳ್ತಾ ಇದ್ದಾಳೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೀನಿ. ಇಲ್ಲಿ ನಮ್ಮ ದಕ್ಷಿಣದಲ್ಲಿರುವಂತಹ ಶ್ರೀಲಂಕಾ, ಆಗಲೇ ಹೇಳದಂತೆ ಅದನ್ನು ನಿರ್ಮಾಣ ಮಾಡಿದಂಥವರು ವಿಶ್ವಕರ್ಮರು. ಈ ಶ್ರೀಲಂಕಾವನ್ನು ರಾಮ ಗೆದ್ದ ನಂತರ, ಯಾವಾಗ ಪ್ರಭು ಶ್ರೀರಾಮಚಂದ್ರ ತನ್ನದಾಗಿ ಮಾಡಿಕೊಂಡು ಆ ನಂತರದಿಂದ ಅಲ್ಲಿ ಭಾರತೀಯ ಸಂಸ್ಕೃತಿಯ ಪಡಿಯಚ್ಚಾಗಿ ಶ್ರೀಲಂಕಾ ಇದೆ. ಆ ನಂತರದ ಕಾಲಘಟ್ಟದಲ್ಲಿ ಕಲಿಯುಗಾಬ್ದ 1524ರಲ್ಲಿ, ನಾನು ಕ್ರಿಸ್ತಪೂರ್ವ ಅಥವಾ ಕ್ರಿಸ್ತ ಶಕ ಹೇಳ್ತಾ ಇಲ್ಲ, ಕಲಿಯುಗಾಬ್ದ ಕ್ರಿಸ್ತ ಶಕ ಅಂತಂದ್ರೆ ಈಗ 2024ನೇ ಇಸ್ವಿ ಆದರೆ ಕಲಿಯುಗ ಶುರುವಾಗಿ 5125ನೇ ವರ್ಷ ನಡೀತಾ ಇದೆ ನಮ್ಮ ಪಂಚಾಂಗದ ಪ್ರಕಾರ. ಕಲಿಯುಗಾಬ್ದ 5125ನೇ ವರ್ಷ ಇದು. ನಾನು ಹೇಳ್ತಾ ಇರುವಂಥದ್ದು ಕಲಿಯುಗಾಬ್ದ 1124ರಲ್ಲಿ ವಿಜಯ ಎಂಬ ಒಬ್ಬ ಉತ್ತರ ಪ್ರದೇಶದ ರಾಜ ಶ್ರೀಲಂಕಾವನ್ನು ಗೆಲ್ತಾನೆ. ಶ್ರೀಲಂಕಾವನ್ನು ಗೆಲ್ಲೋದು ಮಾತ್ರವಲ್ಲ, ಶ್ರೀಲಂಕಾವನ್ನು ಗೆದ್ದ ನಂತರ ಆ ದೇಶಕ್ಕೆ ತನ್ನ ತಂದೆಯ ಹೆಸರನ್ನಿಡ್ತಾನೆ. ಅವನ ತಂದೆಯ ಹೆಸರು ಸಿಂಹಬಾಹು ಅಂತ, ಅದಕ್ಕೋಸ್ಕರ ಆ ದೇಶಕ್ಕೆ ಸಿಂಹಳ ಅಂತ ಹೆಸರಿಟ್ಟ. ಆನಂತರದ ದಿನಗಳಲ್ಲಿ ವಿಜಯನಗರದ ಅರಸರು, ನಮ್ಮದೇ ವಿಜಯನಗರದ ಅರಸರು 3 ಬಾರಿ ಶ್ರೀಲಂಕಾವನ್ನು ಗೆದ್ದು ಅಲ್ಲಿ ತಮ್ಮ ಆಧಿಪತ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಇವತ್ತು ಶ್ರೀಲಂಕಾ ನಮಗೆ ರಾಜಕೀಯದಿಂದ ದೂರ ಇರಬಹುದು ಅಂತ ಅನ್ನಿಸಬಹುದು, ಆದರೆ ಇವತ್ತಿಗೂ ಕೂಡ ಭಾರತದ ಸಾಂಸ್ಕೃತಿಕ ಪಡಿಯಚ್ಚಿನಂತೆ ಇರುವಂಥದ್ದು, ಭಾರತದ ಸಾಂಸ್ಕೃತಿಕ ಶಿಶುವಿನಂತೆ ಇರುವಂಥದ್ದು ಶ್ರೀಲಂಕವೇ. ಹಾಗಾಗಿ ಶ್ರೀಲಂಕಾವನ್ನು ಇವತ್ತು ಕಾಪಾಡ್ತಾ ಇರುವಂಥವಳು, ತಾಯಿಯಂತೆ ಕಾಪಾಡ್ತಾ ಇರುವಂಥವಳು ತಾಯಿ ಭಾರತ ಮಾತೆ ಅನ್ನುವಂಥದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಶ್ರೀಲಂಕಾದ ಪಕ್ಕದಲ್ಲಿರುವಂಥ, ಸ್ವಲ್ಪ ಮೇಲ್ಗಡೆ ಬಂದರೆ ಭಾರತದ ಪಕ್ಕದಲ್ಲಿರುವಂಥ ಬ್ರಹ್ಮದೇಶ. ಈ ಬ್ರಹ್ಮದೇಶ ಅಂತಂದ್ರೆ ಇವತ್ತದು ಬರ್ಮ ಆಗಿದೆ. ಹೇಗೆ ಬರ್ಮ ಆಯಿತು ಅಂತಂದ್ರೆ ಉಚ್ಚಾರ ಬರೋದಿಲ್ಲ ನಮಗಲ್ಲ, ಅದನ್ನು ಯಾರು ಹೇಳಬೇಕು ಬ್ರಹ್ಮ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇಲ್ಲೇ ಪಕ್ಕದಲ್ಲೊಂದು ಊರಿದೆಯಲ್ಲ, ನಮ್ಮ ಮಾರಿಗುಡಿ ಇರುವಂಥದ್ದು ಕಾಪು, ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೀತಾರೆ ಅಂತ ಕೇಳಿದ್ರೆ KAUP ಅಂತ ಅವರು ಬರೋದ್ರು. ಯಾಕೆ ಅಂತಂದ್ರೆ ಅವ್ರಿಗೆ ಕೌಪು ಅಂತ ಹೇಳೋ ಅಭ್ಯಾಸ, ಅವ್ರಿಗೆ ಕಾಪು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ನಾವು ಕೂಡ KAUP ಬರೀತಾ ಇದ್ದೀವಿ ಅಂತಂದ್ರೆ ನಮ್ಮ ದೌರ್ಭಾಗ್ಯ ಅದು. ಈ ರೀತಿ ಅಪಸವ್ಯ ಆಗಿರುವಂಥದ್ದು ಅಂತ ಬ್ರಹ್ಮದೇಶ ಅದು ಬರ್ಮ ಆಗಿದೆ. ಈ ಬ್ರಹ್ಮದೇಶವನ್ನ ರಾಜ ಅನಿರುದ್ಧ ಅಂತ ಆಳ್ತಾ ಇದ್ದ. ರಾಜ ಅನಿರುದ್ಧನ ಕಾಲದಲ್ಲಿ ಅದು ಚಿನ್ನದ ಯುಗ ಅಂತ, ಬ್ರಹ್ಮದೇಶದ ಚಿನ್ನದ ಯುಗ ಅಂತ ಕರೀತಾ ಇದ್ರು. ರಾಮಾಯಣದಲ್ಲೂ ಕೂಡ ಬೆಳ್ಳಿಯ ಗಣಿಗಳ ಭೂಮಿ ಅಂತ ಬ್ರಹ್ಮದೇಶವನ್ನು ಉಲ್ಲೇಖ ಮಾಡುತ್ತಾರೆ. ಅನಂತರ ಬಂದಂಥ ಗುಪ್ತರ ಕಾಲದಲ್ಲಿ ಅನೇಕ ಶಿವ, ವೈಷ್ಣವ, ಆನಂತರ ಬೌದ್ಧರ ಅನೇಕ ಮಠ ಮಂದಿರಗಳಲ್ಲಿ ನಿರ್ಮಾಣವಾಗುತ್ತೆ. ಇವತ್ತಿಗೂ ಕೂಡ ಅಲ್ಲಿರುವಂಥ ಮಂಡಾಲೆ ಅರಮನೆಯಲ್ಲಿ, ಬ್ರಹ್ಮದೇಶದ ಮಂಡಾಲೆ ಅರಮನೆಯಲ್ಲಿಯೇ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಭಗವದ್ಗೀತೆಗೆ ಭಾಷ್ಯವನ್ನು ಬರೀತಾರೆ, ಗೀತಾರಹಸ್ಯ ಅಂತ. ಆ ಬ್ರಹ್ಮದೇಶದಲ್ಲಿ ಕೂತ್ಕೊಂಡು ಇವತ್ತಿಗೂ ಕೂಡ ಬ್ರಹ್ಮದೇಶವನ್ನು ಕೂಡ ಸಾಂಸ್ಕೃತಿಕವಾಗಿ ಸಲಹುತ್ತಾ ಇರುವಂಥವಳು ತಾಯಿ ಭಾರತಿ ಅನ್ನುವಂಥದ್ದು ಮತ್ತೆ ಹೆಮ್ಮೆಯ ಸಂಗತಿ. ಇನ್ನು ಪಕ್ಕದಲ್ಲಿರುವಂಥ ಟಿಬೆಟ್, ಜಗತ್ತಿನ ಮೇಲ್ಛಾವಣಿ ಅಂತ ಹೇಳ್ತೀವಿ. ಆ ಟಿಬೆಟ್ನಲ್ಲಿ ಕಂಪಾಗಳು ಅಂತ ಇದ್ದಾರೆ. ತುಂಬ ಸಂಗತಿಗಳನ್ನು ಹೇಳ್ಬೋದು ಒಂದೊಂದು ದೇಶದ ಬಗ್ಗೆ, ಆದರೆ ಸಮಯದ ಮಿತಿ ಇರೋದ್ರಿಂದ ಕೆಲವು ಸಾಲುಗಳನ್ನು ಮಾತ್ರ ಹೇಳ್ತೀನಿ, ನಾವು ಮತ್ತೆ ಮುಂದಕ್ಕೆ ಅಧ್ಯಯನ ಮಾಡಬಹುದು. ಟಿಬೆಟ್ನಲ್ಲಿರುವಂಥ ಕಂಪಾಗಳು ಅಂತ ಒಂದು ಜನಾಂಗ. ಈ ಕಂಪಾಗಳು ಇವರನ್ನ ಶಾಸ್ತ್ರದಲ್ಲಿ ಯಾರೂ ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಶಾಸ್ತ್ರ ವಿಶಾರದರು. ಶಸ್ತ್ರದಲ್ಲೂ ಅವರನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಗೆರಿಲ್ಲಾ ಯುದ್ಧದಲ್ಲಿ ಎತ್ತಿದ ಕೈಯಾಗಿರುವಂಥ ಕಂಪಾಗಳು, ಅವರು ಪೂಜೆ ಮಾಡುವಂಥ ದೇವರು ಸರಸ್ವತಿ. ನಾವು ಪೂಜೆ ಮಾಡುವಂಥ ಆ ರೀತಿ ಸರಸ್ವತಿ ಅಲ್ಲ, ಅವರ ಸರಸ್ವತಿಯ ಕೈಯಲ್ಲಿ ಒಂದು ಕೈಯಲ್ಲಿ ಪುಸ್ತಕ ಇದ್ರೆ ಮತ್ತೊಂದು ಕೈಯಲ್ಲಿ ಖಡ್ಗಾನೂ ಇದೆ. ಅಂದ್ರೆ ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಇರುವಂಥ ಸರಸ್ವತಿಯನ್ನು ಅವರು ಪೂಜೆ ಮಾಡ್ತಾರೆ. ಟಿಬೆಟ್ ಭಾರತದ್ದು ಅಲ್ಲ ಅಂತ, ಭಾರತದ ಸಾಂಸ್ಕೃತಿಕ ಶಿಶುವಲ್ಲ ಅಂತ ಹೇಳಲಿಕ್ಕೆ ಅಲ್ಲಿ ಯಾವ ಕಾರಣವೂ ಇಲ್ಲ. ಟಿಬೆಟ್ಟನ್ನು ಪೊರೀತಾ ಇರುವಂಥವಳು ತಾಯಿ ಭಾರತಿ ಅನ್ನುವಂಥ ಸಂಗತಿ. ಇನ್ನು ಪಕ್ಕದಲ್ಲಿರುವಂಥ ನೇಪಾಳ, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶ ಇವೆಲ್ಲದರ ಬಗ್ಗೆ ಅದು ಇತ್ತೀಚಿನ ದಿನದವರೆಗೂ ಭಾರತದ ಜೊತೆ ಇರುವಂಥದ್ದು. ಈಗಲೂ ಅಲ್ಲಿ ಹಿಂದೂ ಸಂಸ್ಕೃತಿಗಳು ಹೇರಳವಾಗಿರುವಂಥದ್ದು ನಮ್ಗೆ ಗೊತ್ತೇ ಇದೆ. ಇನ್ನು ಸ್ವಲ್ಪ ಆ ಭಾಗಕ್ಕೆ ಹೋದರೆ ಚಂಪಾ ಅಂತ ಒಂದು ದೇಶ ಬರುತ್ತೆ. ಚಂಪಾ ಅಂತ ಹೇಳಿದ್ರೆ ಇವತ್ತು ನಿಮಗೆ ಮ್ಯಾಪಲ್ಲಿ ಸಿಗೋದಿಲ್ಲ, ಅನಾಮ್ ಅಂತ, ವಿಯೆಟ್ನಾಂನ ಪಕ್ಕದಲ್ಲಿದೆ ಅನಾಮ್ ಅಂತ. ಇದಕ್ಕೆ ಚಂಪಾ ದೇಶ ಅಂತ ಹೆಸರು. ಇಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದವನು 2ನೇ ಶತಮಾನದಿಂದ ಭಾರತದ ಒಬ್ಬ ಹಿಂದೂ ರಾಜ ಶ್ರೀಯಾರ ಅಂತವನ ಹೆಸರು, ಅವನಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ. ಆನಂತರ ಬಂದಂತ ಭದ್ರವರ್ಮನ್ ಅನ್ನುವಂಥವನು ಅಲ್ಲಿ ಭದ್ರೇಶ್ವರ ಸ್ವಾಮಿಯ ದೇಗುಲವನ್ನು ನಿರ್ಮಾಣ ಮಾಡ್ತಾನೆ. ಆನಂತರ ಅಲ್ಲೇ ಪಕ್ಕದಲ್ಲಿರುವಂಥದ್ದು ಮತ್ತೊಂದು ಸಯಾಮ್, ಅದನ್ನ ಶ್ಯಾಮದೇಶ ಅಂತ ಹಿಂದೆ ಕರೀತಾ ಇದ್ರು, ನಂತರದ್ದು ಸಯಾಮ್ ಆಯಿತು. ಸಯಾಮ್ ಅಂದ್ರೆ ಇವತ್ತಿನ ಥಾಯ್ಲ್ಯಾಂಡ್. ಯಾವುದು ಥಾಯ್ಲ್ಯಾಂಡ್ ಅಂತ ಹೇಳ್ತೀವಿ. ಆ ಥಾಯ್ಲ್ಯಾಂಡ್ನಲ್ಲಿ ಅಲ್ಲಿನ ರಾಜರು ಆವತ್ತಿನಿಂದ ಇವತ್ತಿನವರೆಗೂ ತಮ್ಮನ್ನ ರಾಮ ಅಂತ ಕರೆಸ್ಕೊಳ್ತಾರೆ ಇವತ್ತಿಗೂ ಕೂಡ. ಇವತ್ತಿನ ಅಲ್ಲಿನ ರಾಜ ಇರುವಂಥವನು ವಜಿರಲಂಕೊರ್ನ್ ಅಂತ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬರ್ತಾನೆ, ವಜಿರಲಂಕೊರ್ನ್ ಅಂತ ಬರ್ತಾನೆ. ಅವನು ಯಾರು ಅಂತ ಕೇಳಿ ಅದೇ ಗೂಗಲ್ ಹೇಳುತ್ತೆ, 10ನೇ ರಾಮ ಅಂತ ಹೇಳುತ್ತೆ. ಈಗಲೂ ಕೂಡ ಈಗಿನ ರಾಜನು ನಾನು 10ನೇ ರಾಮ ಅಂತ ಕರೆಸ್ಕೊಳ್ತಾನೆ, ಮುಂದಿನ ರಾಜ ಬರುವನು 11ನೇ ರಾಮ ಅಂತ. ರಾಮನ ಬಗ್ಗೆ ಅಪಾರವಾದಂಥ ಶ್ರದ್ಧೆ, ರಾಮಾಯಣದ ಬಗ್ಗೆ ಅಲ್ಲಿ ನಾಟಕೋತ್ಸವಗಳು ನಡೆಯುತ್ತದೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಈಗ ಇರುವಂತಹ ಬ್ಯಾಂಕಾಕ್, ಅದರ ರಾಜಧಾನಿ ಬ್ಯಾಂಕಾಕ್ನಲ್ಲಿ 800ಕ್ಕೂ ಹೆಚ್ಚು ದೇವಸ್ಥಾನಗಳಿದೆ. ಬ್ಯಾಂಕಾಕ್ಗೆ ಮುಂಚೆ ಅಲ್ಲಿ ಇದ್ದಂತಹ ಅಲ್ಲಿನ ರಾಜಧಾನಿಯನ್ನ ಅಯುಥಿಯಾ ಅಂತ ಕರೀತಾ ಇದ್ರು. ಅಂದ್ರೆ ಅಯೋಧ್ಯೆಯ ಅಪಭ್ರಂಶ ಅದು. ಈ ಥಾಯ್ಲ್ಯಾಂಡ್ನನ್ನ ನೀವು ಯಾವ ದೃಷ್ಟಿಯಿಂದ ಇದು ಭಾರತ ಇದನ್ನು ಪೊರೀತಾ ಇಲ್ಲ ಅಂತ ಹೇಳಲಿಕ್ಕಾಗತ್ತೆ? ಇವತ್ತಿಗೂ ಕೂಡ ಥಾಯ್ಲ್ಯಾಂಡನ್ನು ಕೂಡ ಅದೇ ಸಯಾಮ್ ದೇಶವನ್ನು ಕೂಡ ಪೊರೀತಾ ಇರುವಂಥವಳು ತಾಯಿ ಭಾರತಿ ಅನ್ನುವಂಥದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಅಲ್ಲೇ ಪಕ್ಕದಲ್ಲಿರುವಂಥ ಕಾಂಬೋಡಿಯಾ, ಕಾಂಬೋಡಿಯಾದಲ್ಲಿ ಒಂದು ಬಲಿದ್ವೀಪ ಅಂತ ಇದೆ. ಆ ಬಲಿದ್ವೀಪದಲ್ಲಿ ಇವತ್ತಿಗೂ ಕೂಡ ಅದು 99% ಮುಸಲ್ಮಾನರಿರುವಂಥ ದೇಶ ಅದು. ಆದರೂ ಇವತ್ತಿಗೂ ಕೂಡ ರಾಮನೇ ಆದರ್ಶ ಅವರಿಗೆ. ಆ ಕಾಂಬೋಡಿಯಾದ ಬಲಿದ್ವೀಪದ ಆಕಾಶವಾಣಿ ಪ್ರಾರಂಭ ಆಗೋದು ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಅಂತ ಗಾಯತ್ರಿ ಮಂತ್ರದೊಂದಿಗೆ ಪ್ರಾರಂಭ ಆಗುತ್ತೆ ಇವತ್ತಿಗೂ ಅಂತಂದಾಗ ಹೆಮ್ಮೆ ಅಂತ ಅನ್ಸೋದಿಲ್ವಾ? ಕಾಂಬೋಡಿಯಾದಲ್ಲಿ ಇಂಥ ಅನೇಕ ಸಂಗತಿಗಳಿದೆ. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥದ್ದು ಅಲ್ಲಿನ ಕಾಂಬೋಡಿಯಾದ ಮೊದಲ, ಕ್ಷಮಿಸಿ, ಇಂಡೋನೇಷ್ಯಾದ, ನಾನು ಕಾಂಬೋಡಿಯಾ ಅಂತ ಹೇಳ್ತಾ ಬಂದೆ, ಇದೆಲ್ಲ ಸಂಗತಿಗಳು ಇಂಡೋನೇಷ್ಯಾದ್ದು. ಇಂಡೋನೇಷ್ಯಾದ ಅದು ರಾಜ್ಯಾಂಗದ ಮೊದಲ ಸೂತ್ರವಾಕ್ಯ ಧರ್ಮೋ ರಕ್ಷತಿ ರಕ್ಷಿತ ಅನ್ನುವಂಥದ್ದು. ಇನ್ನು ಕಾಂಬೋಡಿಯಕ್ಕೆ ಬಂದರೆ ಕಾಂಬೋಡಿಯಾ ಅನ್ನುವಂಥ ದೇಶ ಯಾವುದಿದೆಯೋ ಅದರ ಹೆಸರು ಕಂಬುಜ ದೇಶ ಅಂತ. ಕಂಬುಜ ಅನ್ನುವಂಥವನು ಭಾರತದ ರಾಜ, ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗಿ ಎಲ್ಲ ವನ ಪ್ರದೇಶವನ್ನು ಸುಸ್ಥಿರಗೊಳಿಸಿ ಜನವಾಸ ಮಾಡಲಿಕ್ಕೆ ಯೋಗ್ಯವಾಗುವಂತೆ ಮಾಡುವುದು ಮಾತ್ರವಲ್ಲ, ಅವರಿಗೆ ಸಂಸ್ಕಾರ ನಾಗರಿಕತೆಗಳೆಲ್ಲವನ್ನು ಕಲಿಸಿ ಅಲ್ಲಿನ ನಾಗಪೂಜಕ ಕನ್ಯೆಯನ್ನು ಮದುವೆಯಾಗ್ತಾನೆ. ಜನ ಅವನನ್ನು ರಾಜ ಅಂತ ಕರೆದು ಅವನ ಹೆಸರನ್ನು ತಮ್ಮ ದೇಶಕ್ಕಿಡ್ತಾರೆ, ಕಂಬುಜ ದೇಶ ಅಂತ ಕರೆದ್ರು. ಅದೇ ಇವತ್ತಿನ ಕಾಂಬೋಡಿಯಾ. ಆನಂತರಲ್ಲಿ ಶ್ರುತವರ್ಮನ್, ಭದ್ರವರ್ಮನ್ ಮುಂತಾದ ಅನೇಕ ರಾಜರು ಕಾಂಬೋಡಿಯಾವನ್ನು ಆಳುತ್ತಾರೆ. ಆನಂತರ ಕೌಂಡಿನ್ಯ ಅನ್ನುವಂಥ ಮತ್ತೊಬ್ಬ ರಾಜ ಭಾರತದಿಂದ ಹೋಗ್ತಾನೆ ನಂತರದ ಕಾಲಘಟ್ಟದಲ್ಲಿ. ಅವನು ಇಲ್ಲಿರುವಂತಹ ಆ ಈಗಿನ ಥಾಯ್ಲ್ಯಾಂಡು ಅಥವಾ ಕಾಂಬೋಡಿಯಾ ಇತ್ಯಾದಿ ಎಲ್ಲ ಪ್ರದೇಶಗಳನ್ನು ಒಟ್ಟು ಸೇರಿಸಿ ಒಟ್ಟಿಗೆ ಸಮಾವಿಷ್ಟಗೊಳಿಸಿ ಅವನು ರಾಜ್ಯಭಾರ ಮಾಡ್ತಾನೆ. ಸುಮಾರು ದಕ್ಷಿಣ ಭಾರತದಷ್ಟು ವಿಸ್ತೀರ್ಣ ಇರುವಂಥ ಪ್ರದೇಶವನ್ನ ಅವನು ರಾಜ್ಯಭಾರ ಮಾಡ್ತಾನೆ. ಇದರ ನಂತರ ನಮಗಲ್ಲಿ ಪಕ್ಕದಲ್ಲಿ ಸಿಗುವಂಥದ್ದು ಜರ್ಮನಿ. ಜರ್ಮನಿ ಅನ್ನುವಂಥದ್ದು ಸಂಸ್ಕೃತದ ಶರ್ಮಣ್ಯ ಶಬ್ದದ ಅಪಭ್ರಂಶ ಅಂತ ನಾನು ಹೇಳ್ತಾ ಇರುವುದಲ್ಲ, ಅಥವಾ ಯಾರೇ ಭಾರತೀಯರು ಹೇಳ್ತಾ ಇರುವುದಲ್ಲ. ಟಾಡನ್ ಅನ್ನುವಂಥ ವಿದೇಶಿ ಒಬ್ಬ ಇತಿಹಾಸ ತಜ್ಞರು ಹೇಳ್ತಾರೆ, ಜರ್ಮನಿ ಅನ್ನುವಂಥದ್ದು ಮೂಲ ಸಂಸ್ಕೃತದ ಶಬ್ದದ ಶರ್ಮಣ್ಯ ಶಬ್ದದ ಅಪಭ್ರಂಶ ಅಂತ. ಅದಕ್ಕೆ ಪೂರಕವಾಗಿ ಅನೇಕ ಜರ್ಮನಿಯ ವಿದ್ವಾಂಸರುಗಳು ಇವತ್ತಿಗೂ ಕೂಡ ವೇದಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ ಜರ್ಮನಿ ಭಾಷೆಯಲ್ಲಿ. ಹಾಗಾಗಿ ಜರ್ಮನಿಯು ಕೂಡ ನಮ್ಮನ್ನು ಬಿಟ್ಟು ಹೋಗಿಲ್ಲ ಅಂತ ಇವತ್ತಿಗೂ ಜರ್ಮನಿಯನ್ನು ಪೊರೆಯುತ್ತಾ ಇರುವುದು ಭಾರತ ಅಂತ ಹೇಳುವಾಗ ಹೆಮ್ಮೆ ಅಂತ ಅನಿಸುತ್ತೆ. ಅಲ್ಲೇ ಈ ಕಡೆ ಬಂದರೆ ಜಪಾನ್ ಇದೆ. ಜಪಾನ್ನ ಮತ್ತೊಂದು ಹೆಸರು ನಿಪ್ಪನ್ ಅಂತ. ನಿಪ್ಪನ್ ಅಂದ್ರೆ ಸೂರ್ಯ ಉದಯವಾಗುವ ನಾಡು ಅಂತ. ಈ ಜಪಾನ್ನಲ್ಲಿ 8,000ಕ್ಕೂ ಹೆಚ್ಚು ಮಠ ಮಂದಿರಗಳು ಈಗಲೂ ಇದ್ದಾವೆ. ಗುಹ್ಯ ಸರಸ್ವತಿ ಮಂದಿರ ಅನ್ನುವಂಥದ್ದು ಬಹಳ ಪ್ರಸಿದ್ಧವಾಗಿರುವಂಥದ್ದು ಜಪಾನ್ನಲ್ಲಿ. ಅಲ್ಲಿ ಇವತ್ತಿಗೂ ಕೂಡ ಅಲ್ಲಿನ ವಿಶ್ವವಿದ್ಯಾನಿಲಯಗಳಲ್ಲಿ ಭಾರತೀಯ ತತ್ವಶಾಸ್ತ್ರದ ಆಳವಾದ ಚಿಂತನೆಗಳು ಇವತ್ತಿಗೂ ನಡೆಯುತ್ತದೆ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಅರುಣೋದಯದ ಕಾಲದಲ್ಲಿ ಆ ದೇವಸ್ಥಾನಗಳಲ್ಲಿ, ಅಲ್ಲಿರುವಂಥ ದೇವಸ್ಥಾನಗಳಲ್ಲಿ ಇವತ್ತಿಗೂ ಹೋಮ ಹವನಗಳು ನಡೆಯುತ್ತದೆ ಅಂತಂದ್ರೆ ಜಪಾನ್ ಕೂಡ ಅದು ಭಾರತದಿಂದ ಬೇರ್ಪಟ್ಟಿಲ್ಲ, ಸಾಂಸ್ಕೃತಿಕವಾಗಿ ಇವತ್ತಿಗೂ ಕೂಡ ಭಾರತದ ಜೊತೆ ಇದೆ ಅನ್ನುವಂಥದ್ದು ಹೆಮ್ಮೆಯ ಸಂಗತಿ. ಇನ್ನೊಂದು ಪಕ್ಕಕ್ಕೆ ಹೋಗೋಣ, ಅಲ್ಲಿ ಸೈಬೀರಿಯಾ ಇದೆ. ರಕ್ತವನ್ನೇ ಹೆಪ್ಪುಗಟ್ಟಿಸುವ ಚಳಿ, ರಕ್ತವನ್ನೇ ಹೆಪ್ಪುಗಟ್ಟಿಸುವಂಥದ್ದು. ಅಂಥ ಚಳಿ ಇರುವಂಥ ಪ್ರದೇಶದ ಜನರಿಗೆ ಗಂಗೆಯ ಬಗ್ಗೆ ಬಹಳ ಪ್ರೀತಿ, ಆದರೆ ಗಂಗೆ ಸಿಗೋದಿಲ್ಲ, ಏನ್ ಮಾಡೋದು? ಅಲ್ಲಿರುವಂಥ ಬೈಕಲ್ ಸರೋವರ ಅಂತ ಒಂದು ಸರೋವರ ಇದೆ. ಆ ಸರೋವರದ ಸುತ್ತಮುತ್ತ ಒಂದು 33 ಮಠ ಮಂದಿರಗಳಿದೆ. ಆ ಮಠ ಮಂದಿರಗಳಲ್ಲಿ ಪೂಜೆಗೆ ಗಂಗೆ ಬೇಕು, ಆದರೆ ಗಂಗೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೈಕಲ್ ಸರೋವರದ ನೀರನ್ನೇ ನಾವು ಗಂಗೆ ಅಂತ ಬಳಸ್ತೀವಿ ಅಂತ ಅಲ್ಲಿನ ಜನ ಅದನ್ನು ಬಳಸ್ತಾ ಇದ್ದಾರೆ. ಒಂದು ವರದಿಯ ಪ್ರಕಾರ ಇವತ್ತಿಗೂ ಕೂಡ 5 ಲಕ್ಷ ಮಂದಿ, 5 ಲಕ್ಷ ಮಂದಿ ಇವತ್ತಿಗೂ ಸೈಬೀರಿಯಾದಲ್ಲಿ ತಮ್ಮ ಪೂರ್ವಜರ ಆ ಪದ್ಧತಿಗಳನ್ನು ಮುಂದುವರಿಸಿಕೊಂಡು ಹೋಗುವವರು ಇದ್ದಾರೆ ಅಂತಂದ್ರೆ ಸೈಬೀರಿಯಾ ಕೂಡ ಇವತ್ತಿಗೂ ಕೂಡ ಭಾರತದ ಜೊತೆ ಇದೆ ಅನ್ನುವಂಥದ್ದು ನಮಗೆ ನಿಜಕ್ಕೂ ಹೆಮ್ಮೆಯ ಸಂಗತಿ. ಇನ್ನು ಪಕ್ಕಕ್ಕೆ ಬಂದರೆ ಅಲ್ಲಿ ಸಿಗುವಂಥದ್ದು ಅಮೇರಿಕಾ. ಅಮೇರಿಕಾದಲ್ಲಿ ಕೆಂಪು ರೆಡ್ ಇಂಡಿಯನ್ಸ್ ಅಂತ ಒಂದು ಜನಾಂಗ ಇದೆ. ಈ ರೆಡ್ ಇಂಡಿಯನ್ಗಳು ಶವವನ್ನ ಅಗ್ನಿ ಸಂಸ್ಕಾರ ಮಾಡುವ ಪದ್ಧತಿ ಇವರ ಹತ್ರ ಇತ್ತು. ಅಗ್ನಿ ಸಂಸ್ಕಾರ ಮಾಡ್ತಾ ಇದ್ರು. ಮಾತ್ರವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಪೂಜೆಗಳೆಲ್ಲ ಅವ್ರು ಕೂತ್ಕೊಳ್ತಾ ಇದ್ರು. ಹೆವಿಟ್ ಮತ್ತು ಮೆಕೆಂಜಿ ಅನ್ನುವಂಥ ಇಬ್ಬರು ಇತಿಹಾಸ ತಜ್ಞರು ಹೇಳ್ತಾರೆ, ಪುರಾತನ ಕಾಲದಿಂದ ಯಾಕೆ ಅದನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಉತ್ಖನನಗಳು ನಡೆದಾಗ ಅನೇಕ ಶಿವನ ವಿಗ್ರಹಗಳು, ವಿಷ್ಣುವಿನ ವಿಗ್ರಹಗಳು ಅಮೆರಿಕದಲ್ಲಿ ಸಿಕ್ಕಿದೆ. ಇದು ಯಾಕೆ ಸಿಕ್ಕಿತು ಅಂತ ಅದರ ಹಿಂದೆ ಹೋದಾಗ ಇತಿಹಾಸ ತಜ್ಞರಾದ ಹೆವಿಟ್ ಮತ್ತು ಮೆಕೆಂಜಿ ಹೇಳ್ತಾರೆ, ಇದೆಲ್ಲವೂ ಕೂಡ ಬಹಳ ಕಾಲ, ವರ್ಷ, ಬಹಳ ಹಿಂದಿನಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ, ಬೃಹತ್ ಸಂಖ್ಯೆಯಲ್ಲಿ ಭಾರತೀಯರು ಇಲ್ಲಿ ವಾಸ ಮಾಡ್ತಾ ಇದ್ರು. ಈಗ ಇರುವಂತಹ ರೆಡ್ ಇಂಡಿಯನ್ ಅಂತ ಯಾರಿದ್ದಾರೋ ಅವರೆಲ್ಲರೂ ಭಾರತೀಯರ ಅವರ ಪೂರ್ವಜರೇ ಆಗಿದ್ದಾರೆ, ಅವರೇ ಆಗಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನೊಬ್ಬ ಸರ್ ವಿಲಿಯಂ ಜೋನ್ಸ್ ಹೇಳ್ತಾರೆ, ಯಾರು ಅಲ್ಲಿ ರೆಡ್ ಇಂಡಿಯನ್ಸ್ ಅಂತ ಇದ್ದಾರೋ ಅವರು ಮೂಲ ಭಾರತೀಯರೇ ಮತ್ತವರನ್ನು ಸೂರ್ಯವಂಶಜರು ಅಂತ ಅವರು ಕರೆಸ್ಕೊಳ್ತಾ ಇದ್ರು. ರಾಮಲೀಲಾ ಉತ್ಸವ ಅವರ ಮುಖ್ಯವಾದ ಉತ್ಸವವಾಗಿತ್ತು ಅಂತ ಹೇಳ್ತಾರೆ. ಶ್ರೀಲಂಕಾದಿಂದ ಪ್ರಾರಂಭಿಸಿ ಜಪಾನ್ ತನಕ, ಈ ಕಡೆ ಅಮೆರಿಕ ತನಕ ಎಲ್ಲಿ ನೋಡಿದ್ರೂ ಕೂಡ ಭಾರತೀಯತೆ ಇವತ್ತೂ ಇದೆ ಅಂತಂದ್ರೆ ತಾಯಿ ಭಾರತಿ, ನಮ್ಮ ಹಿರಿಯರು ಅವರು ಭೂಭಾಗಗಳನ್ನು ಗೆಲ್ಲಬೇಕು ಅಂತ ಹೋಗಿಲ್ಲ. ಉಳಿದವರೆಲ್ಲ ಗೆದ್ದಿದ್ದು ಹೇಗೆ ಅಂತ ಕೇಳಿದ್ರೆ, ಒಂದು ಕೈಯಲ್ಲಿ ಮತಗ್ರಂಥ, ಮತ್ತೊಂದು ಕೈಯಲ್ಲಿ ಖಡ್ಗ ಹಿಡಿದು ಒಂದ ಈ ಮತಗ್ರಂಥ ಒಪ್ಕೊಳ್ಬೇಕು, ಇಲ್ಲ ಖಡ್ಗಕ್ಕೆ ಬಲಿಯಾಗಬೇಕು ಅಂತ ಹೋಗ್ತಾ ತಮ್ಮ ಭೂಭಾಗವನ್ನು ಹೆಚ್ಚಿಸ್ಕೊಳ್ತಾ ಹೋದ್ರು. ನಮ್ಮವರೇನಾದರೂ ಖಡ್ಗ ಹಿಡ್ಕೊಂಡು ಹೋಗಿದ್ದಿದ್ರೆ ಇವತ್ತು ಇಡೀ ಜಗತ್ತಿನಲ್ಲಿ ಭಾರತ ಬಿಟ್ಟು ಇನ್ಯಾವ ದೇಶನೂ ಇರ್ತಿರ್ಲಿಲ್ಲ. ಅಷ್ಟು ಶಕ್ತಿ ಸಾಮರ್ಥ್ಯ ನಮ್ಮ ಭಾರತೀಯರಿಗೆ ಇತ್ತು. ಆದರೆ ಅಂಥ ದಂಡಯಾತ್ರೆಗಳನ್ನು ದಂಡ ಅಂತ ಯೋಚನೆ ಮಾಡಿದವರು ನಮ್ಮ ಹಿರಿಯರು. ಹಾಗಾಗಿ ಅವರು ಅದನ್ನು ಮಾಡಲಿಲ್ಲ, ಖಡ್ಗ ಹಿಡ್ಕೊಂಡು ಹೋಗಲಿಲ್ಲ, ಸಂಸ್ಕಾರ ಕೊಡ್ಲಿಕ್ಕೋಸ್ಕರ ಹೋದರು, ಸಂಸ್ಕೃತಿಯನ್ನು ಕಲಿಸಿದ್ರು. ಅದಕ್ಕೋಸ್ಕರ ಅಲ್ಲಿನ ಜನ ಪ್ರೀತಿಯಿಂದ ಅವರನ್ನ, ಅವರ ಪ್ರೀತಿಗೋಸ್ಕರ, ಸೇವೆಗೋಸ್ಕರ ಭಾರತೀಯರನ್ನ ಸ್ವೀಕಾರ ಮಾಡಿದ್ರು. ಆ ಕಾರಣಕ್ಕೋಸ್ಕರ ಭಾರತಿ ತಾಯಿ ಭಾರತಿ ಇಡೀ ಜಗತ್ತನ್ನ ಅಂತರ್ವಾಹಿನಿಯಾಗಿ ಇವತ್ತಿಗೂ ಕೂಡ ಪೊರೆಯುತ್ತಾ ಇದ್ದಾಳೆ ಅನ್ನುವಂಥ ಸಂಗತಿ ನಿಜಕ್ಕೂ ಆನಂದ ತರುವಂಥ ಸಂಗತಿ.
Samvedana. Save nature and culture for future.